ಏನಂದರೆ ಈಗ ಹೊಸ ವರ್ಷ ಬರ್ತಾ ಇದೆ ಒಂದನೇ ತಾರೀಕು. ಅದಕ್ಕೂ ಈ ಗುಲ್ ನಿರಂಕಾರಿ ಮಿಷನ್ನು ಈ ಹೊಸ ವರ್ಷದ ಸು ಓಪ್ನಿಂಗ್ ಏನಿದೆ, ನಾವು ಸ್ಟಾರ್ಟ್ ಏನು ಮಾಡ್ತಾ ಇದ್ದೀವಿ, ಅದು ಸತ್ಸಂಗಲಿಂದ ಸ್ಟಾರ್ಟ್ ಆದರೆ ಈ ಜೀವನ ಸತ್ಸಂಗ ಸಾರ್ಥಕ ಆಗೋದು ಅನ್ನೋದು ನಮ್ಮದು ಅದೇ ಉದ್ದೇಶ. ಎಲ್ಲರಿಗೆ ಒಂದು ಪ್ರಾರ್ಥನೆ ಮಾಡೋದೇನೆಂದರೆ, ಒಂದನೇ ತಾರೀಕು ಫಸ್ಟ್ ಜನವರಿ ಎರಡು ಸಾವಿರದ ಇಪ್ಪತ್ತೈದರಂದು ಹಿಂದಿ ಪ್ರಚಾರ ಸಭಾದಲ್ಲಿ ಐದು ಗಂಟೆಯಿಂದ ಎಂಟು ಗಂಟೆವರೆಗೂ ಈ ಸತ್ಸಂಗ ಕಾರ್ಯಕ್ರಮ ಆಗ್ ನಡೀತಾ ಇದೆ. ತಾವೆಲ್ಲರೂ ಇದನ್ನು ಬಂದುಬಿಟ್ಟು ಇದಕ್ಕೆ ಸಹಕಾರ ಮಾಡಬೇಕು ಹಾಗೂ ಸದ್ಗುರುವಿನ ಆಶೀರ್ವಾದ ಪಾತ್ರರಾಗಬೇಕಾಗಿ ನಿಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತಾ ಇದ್ದೀವಿ. ಏನಂದರೆ ಇದು ಧಾರ್ಮಿಕ ಸತ್ಸಂಗ, ಜೀವನದಲ್ಲಿ ಸತ್ಸಂಗ ಬೇಕೇ ಬೇಕು. ಇವತ್ತು ಜಗತ್ತಿನಲ್ಲಿ ನೋಡ್ತೀವಿ, ಅಣ್ಣ ತಮ್ಮಂದಿಗರಿಗೆ ಆಗಬರಲ್ಲ, ಅಕ್ಕಪಕ್ಕದವರಿಗೆ ಆಗಬರಲ್ಲ. ಆದರೆ ಈ ನಿರಂಕಾರಿ ಮಿಷನ್ ಒಂದು ಈ ಥರ ಇದೆ ಅಂದರೆ ಒಂದು ಪರಿವಾರ ಎಲ್ಲರನ್ನ ಒಂದಾಗಿ ಒಗ್ಗಟ್ಟಾಗಿ ಕೂಡಿಸುವಂಥ ಈ ಮಿಷನ್ನು ಎಲ್ಲರನ್ನೂ ಒಂದಾಗಿ, ಏನಂದರೆ ಯಾರದಲ್ಲಿ ಭೇದ ಭಾವ ಇರ ಇದ್ದ ಇರಲಾರ್ದ ಪ್ಲೇನೆ ನೋಡಿಕೊಳ್ಳುವಂಥ ಈ ಮಿಷನ್. ಅದಕ್ಕೋಸ್ಕರ ತಮ್ಮೆಲ್ಲರಿಂದ ಇದೇ ವಿನಂತಿ, ಒಂದನೇ ತಾರೀಕು ಫಸ್ಟ್ ಜನವರಿ ಎರಡು ಸಾವಿರದ ಇಪ್ಪತ್ತೈದರಂದು ಐದು ಗಂಟೆಯಿಂದ ಎಂಟು ಗಂಟೆವರೆಗೆ ಸತ್ಸಂಗ ಕಾರ್ಯಕ್ರಮಕ್ಕೆ ಭಾಗಿಯಾಗಿ ನಾವು. ಧನ್ಯವಾದಗಳು. ನನ್ನ ಹೆಸರು ಸಂತೋಷ್ ರಾಠೋಡ್ ಅಂತೇಳಿ, ನಾನು ಇಲ್ಲಿ ಸತ್ಸಂಗ ಇನ್ಚಾರ್ಜ್ ಅಂತೇಳಿ ಸೇವೆ ಸಲ್ಲಿಸ್ತಾ ಇದ್ದೀನಿ.
ಇವತ್ತಿನ ದಿವಸ ನಾವಿಲ್ಲಿ ಸಂತ ನಿರಂಕಾರಿ ಒಂದು ಆಧ್ಯಾತ್ಮಿಕ ಒಂದು ಮಿಷನ್ ಬಗ್ಗೆ ಇವತ್ತು ನಾವೆಲ್ಲ ನಮ್ಮ ಪತ್ರಕರ್ತರ ಮಿತ್ರರಿಗೆ ನಾನು ಹೇಳಲು ಬಯಸ್ತೇನೆ. ಇವತ್ತು ನಮ್ಮ ಸಂತ ನಿರಂಕಾರಿ ಆಧ್ಯಾತ್ಮಿಕ ಒಂದು ಮಿಷನ್ ಇದು ಒಂದು ಆಧ್ಯಾತ್ಮಿಕ ವಿಚಾರಧಾರೆಯಾಗಿದ್ದು, ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಪೇಶಾವರದಲ್ಲಿ ಪಾಕಿಸ್ತಾನದ ಪೇಶಾವರದಲ್ಲಿ ಆರಂಭ ಆದಂಥದ್ದು ಈ ಮಿಷನ್ ಇವತ್ತು ಭಾರತದಷ್ಟೇ ಅಲ್ಲದೆ ವಿಶ್ವದ ಸುಮಾರು ಇಪ್ಪತ್ತೇಳರಿಂದ ಮೂವತ್ತೇಳು ಒಂದು ದೇಶಗಳಲ್ಲಿ ಈ ಮಿಷನ್ ಸಕ್ರಿಯವಾಗಿ ಒಂದು ಆಧ್ಯಾತ್ಮಿಕ ವಿಚಾರಧಾರೆಯನ್ನು ಎಲ್ಲ ಮಾನವರಿಗೆ ತಿಳಿಸುತ್ತಾ ಬಂದಿದೆ. ಈ ಮಿಷನ್ ಉದ್ದೇಶ ವಿಶ್ವ ಭಾತೃತ್ವವಾಗಿದೆ. ಇದು ಎಲ್ಲದಲ್ಲಿ ಪ್ರಭು ಪರಮಾತ್ಮನ ಕಾಣಬೇಕು. ಯಾವುದೇ ಜಾತಿ, ಧರ್ಮ, ಮತ, ಪಂಥ, ಭೇದ ಇದು ಯಾವುದೇ ಗೌರವ ಇಲ್ಲದೆ ಎಲ್ಲರನ್ನು ಪರಮಾತ್ಮನ ಮಕ್ಕಳು ಅಂತ ತಿಳ್ಕೊಂಡು ಒಬ್ರಿಗೊಬ್ಬರಿಗೆ ನಾವು ನಮಸ್ಕಾರ ನಮ್ರತೆಯಿಂದ, ಒಂದು ಪ್ರೀತಿಯಿಂದ, ದುಃಖ ಕಷ್ಟ ದುಃಖ ಯಾವುದೇ ಏನೇ ಏನೇ ಇದ್ರೂ ಕೂಡ ಒಂದು ಆತ್ಮೀಯ ಒಂದು ಅಪ್ಪುಗೆಯಿಂದ ಈ ಮಿಷನ್ ವಿಶ್ವ ತುಂಬ ಒಂದು ಪಸರಿಸ್ತಾ ಇದೆ. ಅದಕ್ಕಾಗಿ ಈ ಮಿಷನ್ಗೆ ಸದ್ಗುರು ಅಂತ ಇರ್ತಾರೆ. ಇಲ್ಲಿ ಸದ್ಗುರು ಒಂದು ಆದೇಶ, ಸದ್ಗುರು ನಾಲ್ಕು ಒಂದು ಐದು ಪಾಂಚ ಪ್ರಾಣಗಳನ್ನು ಕೊಟ್ಟಿರ್ತಾರೆ. ಆ ಒಂದು ಬ್ರಹ್ಮಜ್ಞಾನ ಅಂತ ಇದೆ. ಇಲ್ಲಿ ಬ್ರಹ್ಮಜ್ಞಾನವು ಪರಮಾತ್ಮ ತಿಳ್ಕೊಂಡು ಭಕ್ತಿ ಮಾಡಬೇಕು. ಸದ್ಗುರು ಅಂದ್ರೆ ಇಲ್ಲಿ ಶರೀರ ಅಲ್ಲ, ಸದ್ಗುರು ದೇಹಕ್ಕೆ ನಾಮ ನಹಿ ಹೈ, ಸದ್ಗುರು ಹೋತ ಹೈ ಜ್ಞಾನ್, ಸದ್ಗುರು ಏಕ ದೇಹ ಸಮಜನ ಭೂಲ ಅಜ್ಞಾನ ಅನ್ನುವ ಒಂದು ನಿಟ್ಟಿನಲ್ಲಿ ಇದು ಮಿಷನ್ ಸಾಗ್ತಾ ಇದೆ. ಅಂದ್ರೆ ಸದ್ಗುರು ಅಂದ್ರೆ ಒಂದು ಯಾವುದೇ ಸಿಂಹಾಸನಕ್ಕೆ ಒಂದು ಶಾಶ್ವತವಲ್ಲ. ಸದ್ಗುರು ಅಂದ್ರೆ ಇದು ದೇಹದ ಹೆಸರಾಗಿಲ್ಲ ಮತ್ತು ಶರೀರದ ಹೆಸರಾಗಿಲ್ಲ. ಇದೊಂದು ಸದ್ಗುರು ಅಂದ್ರೆ ಒಂದು ಜ್ಞಾನದ ಹೆಸರಾಗಿದೆ ಅನ್ನುವಂಥ ಈ ಮಿಷನ್ ಇದು ಮುಂದೆ ಬೆಳೀತಾ ಇದೆ. ಅದರಂತೆ ಈ ಮಿಷನ್ ಇದು ಅಲ್ಲದೆ ಅನೇಕ ಸಾಮಾಜಿಕ ಕಾರ್ಯಗಳಲ್ಲಿ, ಇನ್ನಿತರ ಸಾಮಾಜಿಕ ಚಟುವಟಿಕೆ ಚಟುವಟಿಕೆಗಳಲ್ಲಿ ಕೂಡ ಸಕ್ರಿಯವಾಗಿ ಪಾಲ್ಗೊಳ್ತಾ ಇದೆ. ಅದರಾಗಿ ಮೊನ್ನೆ ಇತ್ತೀಚೆಗೆ ಒಂದು ಆರೋಗ್ಯ ಒಂದು ಶಿಬಿರ ಆಗಿರ್ಬೋದು, ಅಥವಾ ಸ್ವಚ್ಛ ಸ್ವಚ್ಛತಾ ಒಂದು ಅಭಿಯಾನ ಆಗಿರ್ಬೋದು. ಈ ಕಲಬುರಗಿ ಮಹಾನಗರದಲ್ಲಿ ಒಂದು ಶರಣಬಸವೇಶ್ವರ ಒಂದು ಕೆರೆಯಲ್ಲಿ ಒಂದು ಸ್ವಚ್ಛತಾ ಅಭಿಯಾನವನ್ನು ಹಮ್ಮಿಕೊಂಡಿದ್ವಿ. ಒಂದು ರೈಲ್ವೆ ಸ್ಟೇಷನ್ ನಿಲ್ದಾಣದಲ್ಲಿ ಕೂಡ ಒಂದು ಸ್ವಚ್ಛತಾ ಅಭಿಯಾನವನ್ನು ಹಮ್ಮಿಕೊಂಡಿದ್ವಿ. ಇನ್ನಿತರ ಬೇರೆ ಬೇರೆ ಸಮುದಾಯ ಭವನಗಳಲ್ಲಿ ಕೂಡ ಒಂದು ಸ್ವಚ್ಛತಾ ಅಭಿಯಾನ ಹಮ್ಮಿಕೊಂಡಿದ್ದೀವಿ. ಇದು ಅಲ್ಲದೆ ಸ್ವಚ್ಛ ಜಲ ಸ್ವಚ್ಛ ಮನ ಎನ್ನುವ ತತ್ವದಲ್ಲಿ ಈ ಮಿಷನ್ ಕೂಡ ಹೋಗ್ತಾ ಮುಂದುವರಿತಾ ಇದೆ. ಈ ಮಿಷನ್ ಉದ್ದೇಶಪ್ಪ ಅಂತಂದರೆ ಎಲ್ಲದಲ್ಲಿ ಒಂದು ಒಂದು ಪ್ರೀತಿ ಪ್ರೇಮ ತುಂಬೋದು, ಯಾವುದೇ ಜಾತಿ ಧರ್ಮ ಮತ ಪಂಥ ಏನು ಇಲ್ಲದೆ ಈ ಮಿಷನ್ ಅದು ಇದು ಸತ್ಯದ ಪ್ರಚಾರವನ್ನು ಪರಮಾತ್ಮನ ಒಬ್ಬ ಪ- ಪ- ಪರಮಾತ್ಮನ ಮಕ್ಕಳು ಅಂತ ತಿಳ್- ತಿಳ್ಕೊಳ್ಳೋ ಒಂದು ನಿಟ್ಟಿನಲ್ಲಿ ಈ ಮಿಷನ್ ಎಲ್ಲದಲ್ಲಿ ದೇವರನ್ನು ಕಾಣುವಂಥ ಒಂದು ಸೌಹಾರ್ದ ಮಿಷನ್ ಇದಾಗಿದ್ದು.